ಡಬ್ಲುಎಚ್‍ಆರ್ ಆರ್ ಕೆ ಪೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದಿಂದ ಪಟ್ಟಣದ ಜಾನಕಿರಾಮ ವೃದ್ಧಾಶ್ರಮದಲ್ಲಿ ಸೇವಾನಿರತ ಮತ್ತು ನಿವೃತ್ತ ನರ್ಸ್ಗಳನ್ನು ಸನ್ಮಾನಿಸಿ ವೃದ್ಧಾಶ್ರಮ ನಿವಾಸಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು.
ಶುಶ್ರೂಷಕಿಯರ ದಿನಾಚರಣೆಯ ನಿಮಿತ್ತವಾಗಿ ಕುಮಟಾ ಪಟ್ಟಣದ ಹೆಗಡೆ ರಸ್ತೆಯ ಕೈಗಾರಿಕಾ ಪ್ರದೇಶದಲ್ಲಿರುವ ಜಾನಕಿರಾಮ ವೃದ್ಧಾಶ್ರಮದಲ್ಲಿ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮದಲ್ಲಿ ವೃದ್ಧಾಶ್ರಮದ ಮುಖ್ಯಸ್ಥೆ ಆಶಾ ನಾಯ್ಕ್, ಮನೆ ಮನೆಗೆ ವೈದ್ಯಕೀಯ ಸೇವೆ ನೀಡುವ ಚಂದ್ರಕಲಾ ನಾಯ್ಕ್, ನಿವೃತ್ತ ಶುಶ್ರೂಷಕಿಯರಾದ ಶ್ರೀದೇವಿ, ಎಸ್ಟಿ ನುರೋನಾ, ಸರೋಜಿನಿ ಕಾಮತ್ ಮತ್ತು ಕೆಎಸ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಚಂದ್ರಕಲಾ ನಾಯ್ಕ್ ಅವರು, ನಾನು ಗ್ರಾಮೀಣ ಭಾಗದಲ್ಲಿ ಮನೆ ಮನೆಗೆ ಹೋಗಿ ವೈದ್ಯಕೀಯ ಸೇವೆ ನೀಡುತ್ತಿದ್ದೇನೆ. ಹಣಕ್ಕಾಗಿ ಅಲ್ಲ, ಸೇವಾಭಾವದಿಂದ ಮತ್ತು ಆಸ್ಪತ್ರೆಗೆ ಹೋಗಲು ಸಾಧ್ಯವಾಗದಿದ್ದವರಿಗೆ ವೈದ್ಯಕೀಯ ಸೇವೆ ನೀಡುತ್ತೇನೆ. ನನ್ನ ಈ ಅಲ್ಪ ಸೇವೆಯನ್ನ ಪರಿಗಣಿಸಿ ಸನ್ಮಾನಿಸಿದ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ದೊಡ್ಡ ಸಾಧನೆ ಮಾಡಲಿಲ್ಲ. ನಮ್ಮನ್ನು ಗುರುತಿಸಿ ಇಲ್ಲಿ ಒಂದು ಸಣ್ಣ ಸನ್ಮಾನಕ್ಕೆ ಕರೆದಿದ್ರು. ನಾನು ಖುಷಿಯಿಂದ ಬಂದೆ. ಅಂತಕಂದರೆ ನಾವು ನರ್ಸಿಂಗ್ ಫೀಲ್ಡಲ್ಲಿರುವವರು. ಅಂದರೆ ಮೊದಲೆಲ್ಲ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡಿ ಒಂದು ಟೈಮ್ ಒಂದು ಎಂಟರಿಂದ ಒಂಬತ್ತು, ಆರು, ಹತ್ತರಿಂದ ಐದು ಹಿಂಗೆ ಒಂದು ಟೈಮಿಗೆ ಡ್ಯೂಟಿ ಮಾಡಿ, ಅಂದರೆ ನಮಗೆ ಒಂದು ಉದ್ಯೋಗ ಅನ್ನೋದೊಂದು ಇದರಿಂದ ನಾವು ವರ್ಕ್ ಮಾಡ್ತಿದ್ದವರಾಗಿತ್ತು. ಅಲ್ಲಿಂದ ಹೊರಗೆ ಬಂದ ಮೇಲೆ ನಾವು ನನ್ನ ನನ್ನ ಇದರಿಂದ ಒಂದು ಪೇಷಂಟಿಗೆ ಒಂದು ಮಿಡ್ ನೈಟು ಯೂರಿನ್ ಬ್ಲಾಕ್ ಆಗಿ ಒಂದು ಸಲ ಒಬ್ಬರು ಪೇಷಂಟ್ ಫೋನ್ ಮಾಡಿದ್ರು. ಆವತ್ತು ಅವ್ರಿಗೆ ಅಂದರೆ ಕರ್ಕೊಬರೋ ವ್ಯವಸ್ಥೆ ಇರಲಿಲ್ಲ ಹಾಸ್ಪಿಟ್ಲಿಗೆ, ಅಂದರೆ ತುಂಬ ವಯಸ್ಸಾದವರು, ಬೆಡ್ ರಿಡನ್. ನಮ್ಮ ಯಜಮಾನ್ರ ಸಪೋರ್ಟ್ ಮೇಲೆ ನಾವು ಅವ್ರ ಮನೆಗೆ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ನನ್ನಿಂದ ಹೆಲ್ಪ್ ಆಯ್ತು ಅವರಿಗೆ. ಯೂರಿನ್ ಕ್ಯಾಥೆಟರ್ ಹಾಕಿ ಒಂದು ಅಂದರೆ ಅನುಕೂಲ ಮಾಡಿಕೊಟ್ಟೆ. ಆ ದಿನದಿಂದ ನನ್ನ ತಲೆಯಲ್ಲಿ ಬಂತು, ಇಂಥ ಎಷ್ಟೋ ರೋಗಿಗಳು ಹೀಗೆ ಅಸಹಾಯಕರು ಮನೆಯಲ್ಲಿ ಬೆಡ್ಡಲ್ಲಿ ಮಲಗಿರ್ತಾರೆ, ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಬಂದು ಮಾಡುವಷ್ಟು ಅಂದರೆ ಒಂದು ಆಂಬುಲೆನ್ಸ್ ಮಾಡ್ಕೊಬೇಕಂದ್ರೆ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಬೇಕು ಅವರು. ಒಂದು ನೂರು ರೂಪಾಯಿ ಟ್ರೀಟ್ಮೆಂಟ್ಗಾದರೂ ಎರಡು ಎರಡು ಸಾವಿರ ರೂಪಾಯಿ ಖರ್ಚಿರುತ್ತೆ. ಅಂಥ ಸಮಯದಲ್ಲಿ ನಾನು ಇದನ್ನೇ ಕಂಟಿನ್ಯೂ ಮಾಡ್ಬೋದಲ್ಲ ಅನ್ನೋ ಒಂದು ಇದಾಯಿತು. ಇವರು ಆಶಾ ಸಿಸ್ಟ್ರು ಒಂದು ಹತ್ತು ಹದಿನೈದು ವರ್ಷದಿಂದ ಇದೇ ಥರ ಫೀಲ್ಡ್ ವರ್ಕ್ ಮನೆ ಮನೆಗೆ ಹೋಗಿ ರೋಗಿಗಳ ಸೇವೆ ಮಾಡಿದವರು. ಅವ್ರದ್ದೊಂದು ಸ್ವಲ್ಪ ಪರಿಚಯ ಇತ್ತು ನನಗೆ. ಅವ್ರು ಕಾಲ್ ಮಾಡಿ ನಾನು ಮಾಡ್ಬೋದಾ ಅನ್ನೋ, ಅವ್ರು ಆ ಟೈಮಲ್ಲಿ ಅವರು ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿ ಅವರು ಅದನ್ನು ಬಿಟ್ಟು ಇಲ್ಲಿ ಆಶ್ರಮವನ್ನು ದೊಡ್ಡವಾಗಿ ಮಾಡ್ತಾಯಿದ್ರು. ಅಂದರೆ ಇಂಥವ್ರೊಬ್ರು ಬೇಕು, ನನ್ನ ನಾನು ನನ್ನ ನಂತರ ನಾ ಇದೇ ವರ್ಕನ್ನು ಅಂದ್ರೆ ಒಂದು ಬರೀ ಒಂದು ಹಣ ಮಾಡುವ ಉದ್ದೇಶ ಅಲ್ಲ ಇದು. ಇದರಿಂದ ಒಂದು ನಾವು ಉದ್ಯೋಗ ಅಂತ ಶುರು ಮಾಡಿದ್ದು ಅದು ಇದೊಂದು ಕೆಲಸ ಖಂಡಿತ ಇಂದು ನನ್ನಲ್ಲಿ ಒಂದು ಸೇವಾ ಮನೋಭಾವನೆಯನ್ನು ಹುಟ್ಟಿಸ್ಬಿಟ್ಟಿದೆ ಇದು. ಅಂದರೆ ಇದರಿಂದ ಎಷ್ಟೋ.
ವೃದ್ಧಾಶ್ರಮ ಮುಖ್ಯಸ್ಥೆ ಆಶಾ ನಾಯ್ಕ್ ಮಾತನಾಡಿ, ವೈದ್ಯಕೀಯ ಸೇವೆಯಲ್ಲಿದ್ದ ನಾನು ಸೇವಾ ಮನೋಭಾವದಿಂದ ವೃದ್ಧಾಶ್ರಮ ತೆರೆದು ನಿರ್ಗತಿಕರ ವೃದ್ಧರ ಸೇವೆ ಮಾಡುತ್ತಿದ್ದೇನೆ. ಅಲ್ಲದೆ ಅಪಘಾತಕ್ಕೊಳಗಾದ ಗೋವುಗಳ ಸೇವೆ ಮತ್ತು ನಾಯಿ ಬೆಕ್ಕುಗಳ ಪೋಷಣೆ ಮಾಡುತ್ತಿದ್ದೇನೆ. ನನ್ನ ಈ ಸೇವೆ ಪರಿಗಣಿಸಿ ಈ ಸಂಸ್ಥೆಯವರು ನನ್ನನ್ನು ಸನ್ಮಾನಿಸಿರುವುದು ಖುಷಿ ಕೊಟ್ಟಿದೆ ಎಂದರು.
ಅವರದ ಹೆಸರಿನಲ್ಲಿ ಒಂದು ಆಶ್ರಮ ನಡೆಸುತ್ತಿದ್ದು ಈಗ ಒಂಬತ್ತು ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಜೊತೆಗೆ ರಸ್ತೆ ಅಪಘಾತಕ್ಕೀಡಾದಂಥ ಹಸುಗಳು ಸುಮಾರು ಮೂವತ್ತೈದು ಹಸುಗಳು ನನ್ನ ಸಾಯಿ ಶ್ರೀಧರ ಗೋಮಂದಿರ ಅಂತ ಒಂದು ಗೋಶಾಲೆ ಕಟ್ಟಿ ಅದರಲ್ಲಿ ಆರೈಕೆ ಪಡೆಯುತ್ತಿವೆ. ಹಾಗೆ ಒಂದು ಹದಿನೇಳು ನಾಯಿ, ಹನ್ನೆರಡು ಬೆಕ್ಕು ಎಲ್ಲಿ ರೋಡಿನಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತವೆ ಅವನ್ನು ತಂದು ನಾನು ಸಾಕಿ ಸಲುತ್ತಾ ಇದ್ದೇನೆ. ಮತ್ತು ಯಾರಿಗೆಲ್ಲ ಏನು ಕಷ್ಟ ಇದೆ, ಮನೆಯಲ್ಲಿ ನೋಡ್ಕೊಳ್ಳಿಕ್ಕೆ ಆಗದೆ ಇರೋರು ಇರ್ಬೋದು, ಮತ್ತು ಇಂಜೆಕ್ಷನ್ನು ಔಷಧಿ ಎಲ್ಲ ಮನೆಗೆ ಹೋಗಿ ಅವರಿಗೆ ಹಾಸ್ಪಿಟ್ಲಿಗೆ ಹೋಗಿ ಇರ್ಲಿಕ್ಕೆ ಆಗದೆ ಇರುವಂಥವರೆಲ್ಲ ನನ್ನ ಹತ್ರ ಆಶ್ರಯ ಪಡಿತಾ ಇದ್ದಾರೆ. ಅದರ ಜೊತೆಗೆ ಆ ಅನಾಥಾಶ್ರಮ ಸಹ ನಡೆಸ್ತಾ ಇದ್ದೇನೆ. ಅನಾಥರಲ್ಲಿ ಐದು ಜನ ನನ್ನ ಹತ್ರ ಆಶ್ರಯ ಪಡಿತಾ ಇದ್ದಾರೆ ಅನಾಥರು. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಒಂದು ಸಂಸ್ಥೆನಾಗಿ ಮಾಡಬೇಕು ಅಂತ.
ಇನ್ನೋರ್ವ ನಿವೃತ್ತ ಶುಶ್ರೂಷಕಿ ಶ್ರೀದೇವಿ ಅವರು ತಾವು ಗ್ರಾಮೀಣ ಭಾಗದಲ್ಲಿ ಕೈಗೊಂಡ ವೈದ್ಯಕೀಯ ಸೇವೆಯ ಬಗ್ಗೆ ವಿವರಿಸಿದರು. ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಅಧ್ಯಕ್ಷ ಮಹೇಂದ್ರ ನಾಯ್ಕ್ ಮಾತನಾಡಿ, ಶುಶ್ರೂಷಕಿಯರ ದಿನಾಚರಣೆ ನಿಮಿತ್ತ ನಮ್ಮ ಸಂಘಟನೆಯಿಂದ ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿರುವ ನರ್ಸ್ಗಳು ಮತ್ತು ನಿವೃತ್ತ ನರ್ಸ್ಗಳನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಜಾನಕಿರಾಮ ವೃದ್ಧಾಶ್ರಮದಲ್ಲಿ ನೆರವೇರಿಸಿದ್ದೇವೆ. ಆಶ್ರಮವಾಸಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಸಂಘಟನೆಯ ಎಲ್ಲ ಸದಸ್ಯರಿಗೆ ಆಭಾರಿಯಾಗಿದ್ದೇನೆ ಎಂದರು. ವಿಶ್ವ ಮಾನವ ಹಕ್ಕುಗಳ ಶಿರಸಿ ಸಿದ್ದಾಪುರ ಕ್ಷೇತ್ರದ ಕಾರ್ಯದರ್ಶಿ ಮಾಲಿನಿ ನಾಯ್ಕ್ ಮಾತನಾಡಿ, ನಮ್ಮ ಸಂಸ್ಥೆಯು ದೇಶಾದ್ಯಂತ ಕೆಲಸ ಮಾಡುತ್ತಿದೆ. ಅಮಾನವೀಯ ಘಟನೆಗಳು ನಡೆದಾಗ ಅಥವಾ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಕುಮಟಾ ಘಟಕ ಇಂತಹ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಾದರಿಯಾಗಿದೆ ಎಂದರು.
ಇದು ಎಲ್ಲರಿಗೂ, ಮನುಷ್ಯರು ಪ್ರಾಣಿ ಎಲ್ಲದೂ ಬಂತು, ಪ್ರತಿಯೊಬ್ಬರಿಗೂ ಒಂದು ಜೀವಿಸುವ ಹಕ್ಕು, ಸ್ವಾತಂತ್ರ್ಯದ ಇದು. ಆ ಸ್ವಾತಂತ್ರ್ಯ ಏನಾದ್ರು ಧಕ್ಕೆ ಆದಲ್ಲಿ ನಮ್ಮ ವಿಶ್ವಮಾನವ ಹಕ್ಕು ಇದರಲ್ಲಿ ನೀವು ಒಂದು ಮನವಿಯನ್ನು ಕೊಟ್ಟವಾಗ ನಾವು ಅದರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೇವೆ. ಇದು ಈ ಥರ ಇದು ಎಷ್ಟೋ ವರ್ಷದಿಂದ ನಡ್ಕೊಂಡು ಬಂದಿರುವಂಥದ್ದು. ನಮ್ಮ ಈ ಉತ್ತರ ಕನ್ನಡದಲ್ಲಿ ಕುಮಟಾ ವಿಭಾಗಕ್ಕೆ ಈಗ ಸದ್ಯ ಬಂದಿದೆ. ನಮ್ಮ ಸಿರ್ಸಿ ಅಲ್ಲೆಲ್ಲ ಎರಡು ವರ್ಷ ಮೇಲಾಯಿತು. ತುಂಬ ವರ್ಷಗಳಿಂದ ನಡೀತಾ ಇದೆ. ತುಂಬ ಜನಕ್ಕೆ ನ್ಯಾಯ ಸಿಕ್ಕಿದೆ. ಎಷ್ಟೋ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಗೋಲ್ಮಾಲ್ ಆಗಿರೋದನ್ನು ಕೂಡ ನಾವು ಇದು ಮಾಡಿದ್ದೇವೆ. ಕಾರವಾರದಲ್ಲಿ ಒಂದು ಸಲ ಇದ್ರದ್ದು ಪ್ರೆಸ್ ಮೀಟ್ ಮಾಡಿ ಅದೊಂದು ಸಂಸ್ಥೆನೇ ಮುಚ್ಚಿ ಮುಚ್ಚಿಸಿದ್ದೇವೆ ಕೂಡ. ಅಂದರೆ ಕೆಲವು ಎಲ್ಲೇ ಏನೇ ಒಂದು ಇದು ಕಂಡು ಬಂದರೂ ನಮಗೆ ಈ I D card ಇರೋದಕ್ಕೆ ನಮಗೆ ಕೇಳೋಕ್ಕೆ ಅಧಿಕಾರ ಇದೆ. ಈ ಅಧಿಕಾರನ ಉಪಯೋಗಿಸ್ಕೊಂಡು, ಅಂದರೆ ಕೆಟ್ಟದಾಗಿ ಉಪಯೋಗಿಸ್ಕೊಳ್ಬೇಕು ಅಂತಲ್ಲ, ಈ ಇದಕ್ಕೊಂದು ವ್ಯಾಲ್ಯೂ ಇದೆ.
ಈ ಸಂದರ್ಭದಲ್ಲಿ ಜಾನಕಿರಾಮ ವೃದ್ಧಾಶ್ರಮ ನಿವಾಸಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಲಾಯಿತು. ಹಿರಿಯರಾದ ಜಟ್ಟಪ್ಪ ನಾಯ್ಕ್, ನಾಗೇಶ್ ನಾಯ್ಕ್ ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮದಲ್ಲಿ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಉಪಾಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಕಾರ್ಯದರ್ಶಿ ಮತ್ತು ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಬಾಲಕೃಷ್ಣ ನಾಯ್ಕ್, ಪ್ರಮುಖರಾದ ಸುನೀಲ, ಪ್ರಕಾಶ್ ಕತಗಾಲ್, ಪುಷ್ಪಾ ನಾಗೇಶ್ ನಾಯ್ಕ್, ಜಗದೀಶ್ ಕಾಗಲ್, ಜಗದೀಶ್ ಪಟ್ಗಾರ್, ಗೌರೀಶ್ ತಾಂಡೇಲ್, ಸರೋಜಾ ನಾಯ್ಕ್, ಮಂಗಲಾ ಭಟ್ ಇತರರು ಇದ್ದರು. Canara plus news, Kumta.